ಹಾಯ್ ಹಲೋ ಎಲ್ಲರಿಗೆ ನಮಸ್ಕಾರ. ನಾನು ನಿಮ್ಮ ಭಾರ್ಗವಿ. ಹಾಯ್ ಎಲ್ಲರೂ ಹೆಂಗಿದ್ದೀರಿ? ಚೆನ್ನಾಗಿದ್ದೀರಾ? ನಾವು ಭಾಳ ಚೆನ್ನಾಗಿದ್ದೀವಿ. ಮೊದಲು ಸಾರಿ ಯಾರನ್ನ ಚಾನಲ್ ನೋಡ್ತಾ ಇದ್ದರೆ ನಿಮ್ಗೆ ರೆಸಿಪಿ ಚೆನ್ನಾಗಿದೆ ಅನ್ಸಿದ್ರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ಇಲ್ಲಿ ಬಂದು ನಾನು ಅಕ್ಕಿ ನುಚ್ಚಿಂದ ಉಪ್ಪಿಟ್ಟಾದರೆ ಮಾಡ್ತಾ ಇದ್ದೀನಿ. ಬಟ್ಲು ಬಿಸಿ ಆದಮೇಲೆ ಎಣ್ಣೆ ಹಾಕ್ಕೊಂಡು ಕಡಲೆಬೇಳೆ, ಉದ್ದಿನಬೇಳೆ, ಸಾಸಿವೆ, ಜೀರಿಗೆ, ಒಣಮೆಣಸಿನ್ಕಾಯಿ ಹಾಕಿ ಒಗ್ಗರಣೆ ಚೆಂದ ಹುರ್ಕೋಬೇಕು. ಆಮೇಲೆ ಅಲ್ಲನೂ ಹಸಿಮೆಣ್ಸಿನ್ಕಾಯಿ ಚಿಕ್ಕ ಚಿಕ್ಕ ಪೀಸಸ್ ಆಗಿ ಕಟ್ ಮಾಡ್ಕೊಂಡಿದ್ದೀನಿ. ಅಲ್ಲ ನೀವು ಹಸಿಮೆಣ್ಸಿನ್ಕಾಯಿ ಮಿಕ್ಸಿ ಆದ್ರೂ ಕೂಡ ಹಾಕ್ಕೋಬೋದು. ನಾನಾದರೆ ಪೀಸಸ್ ಆಗಿ ಕಟ್ ಮಾಡಿ ಹಾಕಿದ್ದೀನಿ. ಆಮೇಲೆ ತೊಳೆದು ಒಂದು ಅರ್ಧ ಗಂಟೆ ನೆನೆಸಿಟ್ಟಿರೋ ಅಂಥ ಹೆಸರು ಬೇಳೆ ಕೂಡ ಹಾಕಿದ್ದೀನಿ. ಹಾಕ್ಬಿಟ್ಟು ಒಂದು ಲೋಟ ರವೆಗೆ ಎರಡು ಲೋಟ ಅಷ್ಟು ನೀರು ಹಾಕಿ ರುಚಿಗೆ ಸರಿ ಹೋಗೋ ಅಷ್ಟು ಉಪ್ಪು ಹಾಕ್ಕೊಂಡು ತೆರಳಿಸ್ಕೋಬೇಕು. ಇದೆಲ್ಲ ಚೆಂದ ತೆರಳಿದ ಮೇಲೆ ಒಮ್ಮೆ ಉಪ್ಪು ಸರಿ ಹೋಯ್ತಾ ಇಲ್ಲ ಚೆಕ್ ಮಾಡಿಕೊಂಡು ಆಮೇಲೆ ರವೆ ಕೂಡ ಹಾಕಿದ್ದೀನಿ. ಇದು ಬಂದು ಅಕ್ಕಿ ರವೆ. ನಾನಾದರೆ ಹೆಚ್ಚು ಲಲಿತಾ ಬ್ರ್ಯಾಂಡ್ ಅಕ್ಕಿ ರವೆ ಬಳಸ್ತೀನಿ. ಇನ್ನು ಹಾಕ್ಬಿಟ್ಟು ಸ್ಟವ್ನ ಸಿಮ್ನಲ್ಲೇ ಇಟ್ಟು ಕುಚ್ಚಿದ್ದೀನಿ. ಚೆನ್ನಾಗಿರತ್ತೆ ರೀ ಟೇಸ್ಟ್ ಅನ್ನೋದು. ಇದು ನಾವು ಹೆಚ್ಚು ಶನಿವಾರ ದಿನ ಮಾಡ್ಕೊತಾ ಇರ್ತೀವಿ. ಬಾಯ್ ಬಾಯ್.